ಹೊಸಕೋಟೆ ನಗರದ ಸುಮಾರು ಐನೂರು ವರ್ಷ ಇತಿಹಾಸವಿರುವ ಶ್ರೀ ಪಟಾಲಮ್ಮ ದೇವಾಲಯದ ಆರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ದಿನಾಂಕ ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಲ್ಲದಚ್ಚು ಆರತಿ, ದೀಪೋತ್ಸವ ಹಾಗೂ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಅನ್ನ ಸಂತರ್ಪಣೆ, ರಕ್ತದಾನ ಶಿಬಿರ ಮತ್ತು ನಾಟಿ ಕೋಳಿ ಸಾರು ಮುದ್ದೆ ತಿನ್ನುವ ಸ್ಪರ್ಧೆ. ಈ ಸ್ಪರ್ಧೆಯಲ್ಲಿ ಮೊದಲನೇ ಬಹುಮಾನ ಎಂಬತ್ತು ಗ್ರಾಂ ಬೆಳ್ಳಿ ಖಡ್ಗ, ಎರಡನೇ ಬಹುಮಾನ ಅರವತ್ತು ಗ್ರಾಂ ಬೆಳ್ಳಿ ಖಡ್ಗ, ಮೂರನೇ ಬಹುಮಾನ ನಲವತ್ತು ಗ್ರಾಂ ಬೆಳ್ಳಿ ಖಡ್ಗ. ಈ ಬಹುಮಾನವನ್ನ ವಿತರಿಸಲಾಗುತ್ತೆ. ಅವರನ್ನ ಸಂಪರ್ಕಿಸಲು ಒಂಬತ್ತು ಏಳು ನಾಲ್ಕು ಸೊನ್ನೆ ನಾಲ್ಕು ಐದು ಸೊನ್ನೆ ನಾಲ್ಕು ನಾಲ್ಕು ಐದು, ಒಂಬತ್ತು ಆರು ಮೂರು ಆರು ಒಂದು ಸೊನ್ನೆ ನಾಲ್ಕು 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 ಮೂರು, ಒಂಬತ್ತು ಏಳು ನಾಲ್ಕು ಸೊನ್ನೆ ಒಂದು ಎಂಟು ಒಂದು ಮೂರು ಐದು ಆರು ಈ ಸಂಖ್ಯೆಗೆ ಕರೆ ಮಾಡಿ. ಓಂ ಶ್ರೀ ಪಟಾಲಮ್ಮ ದೇವಿ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘ ಅಧ್ಯಕ್ಷರು
ಕಲಿಯುಗದ ಮಹಾಮಾತೆ ತಾಯಿ ಮದ್ದೂರಮ್ಮ.
ಸಂಘದ ಎಲ್ಲಾ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ಪೂಜಾ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಸಂಘಟಿತ ಕಟ್ಟಡ ಕಾರ್ಮಿಕರ ಭಕ್ತರು ಆಗಮಿಸಿ ಶ್ರೀ ಪಟಾಲಮ್ಮ ದೇವಿ ದರ್ಶನ ಪಡೆದು ತೀರ್ಥ ಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಅಧ್ಯಕ್ಷರಾದ ರಾಮಾಂಜನಿರವರು ತಿಳಿಸಿದರು.
ಹಲೋ, ನಮಸ್ತೆ, ನಾನು ನಿಮ್ಮ ನಟರಾಜ ಮೇನವರು. ಹೊಸಕೋಟೆ ನಗರದಲ್ಲಿ ಸುಮಾರು ನಾನ್ನೂರೈವತ್ತಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಇರತಕ್ಕಂಥ ಪಟಾಲಮ್ಮ ದೇವಿ ದೇವಾಲಯ ಜೀರ್ಣೋದ್ಧಾರ ಮಾಡಿ ಆರು ವರ್ಷ ಆಗಿದೆ. ಈ ಜವಾಬ್ದಾರಿಯನ್ನು ಮಾಡಿರ್ತಕ್ಕಂಥ ಪಟಾಲಮ್ಮ ದೇವಿ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದಿಂದ ಒಂದು ವಿಶೇಷವಾಗಿ ಈ ಬಾರಿ ಧಾರ್ಮಿಕ ಕಾರ್ಯಕ್ರಮ ಜೊತೆಗೆ ರಕ್ತದಾನ ಶಿಬಿರವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಒಟ್ಟು ಹೊಸಕೋಟೆ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಟಿ ಕೋಳಿ ಮುದ್ದೆ ತಿನ್ನುವ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಿದ್ದು, ಈ ಸ್ಪರ್ಧೆಗೆ ಆಸಕ್ತಿ ಉಳ್ಳವರು ಮುನ್ನೂರು ರೂಪಾಯಿ ಪ್ರವೇಶ ಧನವನ್ನು ನೀಡಬೇಕು. ಹಾಗೆ ಆಧಾರ್ ಕಾರ್ಡು, ಎರಡು ಫೋಟೋನ ನೀಡಬೇಕಾಗಿದೆ. ಯಾರು ಮೊದಲು ಬರ್ತಾರೋ ಅವ್ರಿಗೆ ಆದ್ಯತೆ ಇದೆ. ಇದು ಮೊದಲೇ ಪ್ರಥಮ ಬಹುಮಾನ ಗೆದ್ದಂತವ್ರಿಗೆ ಎಂಬತ್ತು ಗ್ರಾಮ್ ಬೆಳ್ಳಿ ಖಡ್ಗ, ಎರಡನೇ ಬಹುಮಾನಕ್ಕೆ ಅರವತ್ತು ಗ್ರಾಮ್ ಬೆಳ್ಳಿ ಖಡ್ಗ, ಮೂರನೇ ಬಹುಮಾನಕ್ಕೆ ನಲವತ್ತು ಗ್ರಾಮ್ ಬೆಳ್ಳಿ ಖಡ್ಗವನ್ನ ಬಹುಮಾನ ಕೂಡ ಕೊಡಲಾಗ್ತಾ ಇದೆ. ಆಸಕ್ತಿ ಉಳ್ಳವರು ವಿಡಿಯೋ ಮೇಲೆ ನಂಬರ್ ಬರ್ತಾ ಇದೆ, ಆ ವಿಡಿಯೋ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ, ನೀವು ಫೋನ್ ಪೇ ಮೂಲಕ ಹಣ ಪಾವತಿ ಮಾಡಿ, ಆನ್ಲೈನ್ ಅಲ್ಲಿ ಡಾಕ್ಯುಮೆಂಟ್ ಕಳಿಸಿ ಹೆಸರನ್ನ ನೋಂದಾಯಿಸಿಕೊಳ್ಬಹುದಾಗಿದೆ. ಅಥವಾ ಇಲ್ಲಿಗೆ ಬಂದು ಕೂಡ ನೀವು ಸ್ಪರ್ಧೆ ಮಾಡ್ತೀನಿ ಅಂದ್ರೆ ಭಾನುವಾರ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಆಸಕ್ತಿ ಉಳ್ಳವರು ಬಂದು ಹೆಸರನ್ನ ನೋಂದಾಯಿಸಿಕೊಳ್ಬಹುದು. ನಮಸ್ಕಾರ.
ಓಂ ಶ್ರೀ ಪಟಲಮ್ಮ ದೇವಿ ಕನ್ನಡ ಮತ್ತು ಅಸಂಘಟಿತ ಕಾರ್ಮಿಕ ಸಂಘ ವತಿಯಿಂದ ಐವತ್ತೊಂದು ಬೆಳದಚ್ಚು ಆರತಿಯನ್ನು ನಮ್ಮ ಕನ್ನಡ ಕಾರ್ಮಿಕರು ಮತ್ತು ಪೈಂಟ್ರಿ ಕಾರ್ಮಿಕರು, ನಮ್ಮೆಲ್ಲ ಒಟ್ಟು ಕಾರ್ಮಿಕರು ಸೇರಿ ಮಾಡ್ತಾ ಇದ್ದೇವೆ. ಇಲ್ಲಿ ಈ ಪ್ರಸ ಇದೊಂದು ಮಾಡುವಾಗ ಬೆದಚ್ಚು ಆರತಿ ಮಾಡುವಾಗ ಸುಮಾರು ಒಂದು ಮೂರರಿಂದ ನಾಲ್ಕು ಸಾವಿರ ಜನಕ್ಕೆ ಅನ್ನದಾನವನ್ನು ಮಾಡಿರ್ತೇವೆ. ವೆಜ್ ಆ್ಯಂಡ್ ನಾನ್ ವೆಜ್ ಆಗಿ ಮಾಡಿರ್ತೇವೆ. ವಿಶೇಷ ಏನಪ್ಪ ಅಂದರೆ, ಈ ಸರಿ ಬ್ಲಡ್ ಕ್ಯಾಂಪು ಮತ್ತು ಹೊಸಕೋಟೆ ತಾಲೂಕಲ್ಲಿ ವಿಶೇಷ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಾಟಿ ಕೋಳಿ ಮುದ್ದೆ ತಿನ್ನೋ ಸ್ಪರ್ಧೆ ಏರ್ಪಡಿಸಿರ್ತೇವೆ. ಅದಕ್ಕೆ ಈಗಾಗಲೇ ಎಲ್ಲ ನೋಂದಾಯಿಸ್ತಾ ಇದ್ದಾರೆ. ಐದು ಸಾವಿರ ಮುಂಚಿತವಾಗೇ ಇಲ್ಲಿ ನೋಂದಾಯಿಸ್ಕೊಂಡು ನಮ್ಮ ನಾಟಿ ಕೋಳಿ ಸ್ಪರ್ಧೆಗೆ ಸ್ಪರ್ಧಿಗಳು ಇದಾಗಬೇಕು. ಅವರವರ ಆರೋಗ್ಯಕ್ಕೆ ಅವರೇ ಜವಾಬ್ದಾರಿ ಅಂತ ಬಿಟ್ಟು ನಾವು ಮೊದಲೇ ಒಂದು ಇದನ್ನು ಪತ್ರಿಕೆಯನ್ನು ಹಾಕಿರ್ತೇವೆ. ಬ್ಲಡ್ ಬ್ಯಾಂಕು ಕೊಡೋದು ಉದ್ದೇಶ ಏನಪ್ಪ ಅಂದರೆ, ನಮ್ಮ ಕನ್ನಡ ಕಾರ್ಮಿಕರಿಗೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಭಾಳ ಅನುಕೂಲವನ್ನು ಪಡಿತಾ ಇದ್ದೀರಿ. ಆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ನಮ್ಮ ಸರ್ಕಾರಿ ಆಸ್ಪತ್ರೆಯಿಂದ ನಾವು ಬ್ಲಡ್ ಬ್ಯಾಂಕನ್ನು ಆಯೋಜಿಸಿದ್ದೀರಿ. ನಮ್ಮ ಕಾರ್ಮಿಕರು ಅತಿ ಹೆಚ್ಚು ಸಂಖ್ಯೆಯಿಂದ ಬಂದು ಬ್ಲಡ್ ಬ್ಯಾಂಕು ಬ್ಲಡ್ಡನ್ನು ದಾನ ಮಾಡಬೇಕಾಗಿ ನಮ್ಮಲ್ಲಿ ತಮ್ಮ ಕಳೆ ಕಳೆ ಮನವಿ. ಫೀಸನ್ನು ಅವರು ಬಂದು ನೋಂದಾಯಿಸ್ಬೇಕು, ಮುನ್ನೂರು ರೂಪಾಯಿ ಕೊಟ್ಟು ನೋಂದಾಯಿಸ್ಬೇಕು ಒಬ್ಬರು. ಎರಡನೇದಾಗ್ಬಿಟ್ಟು ಅವ್ರು ಬಂದು ಸ್ಪರ್ಧೆಯಲ್ಲಿ ಯಾರು ಹೆಚ್ಚು ಮುದ್ದೆ ಸ್ಪರ್ಧೆ ತಿಂತಾರೋ ಅವ್ರು ಮಾತ್ರ ಇದಕ್ಕಾಗ್ತಾರೆ, ಏನೋ ಫಸ್ಟು ಸೆಕೆಂಡು ತರ್ಡ್ ಬರ್ತಾರೆ. ಆಮೇಲೆ ಅವ್ರ ಆಧಾರ್ ಕಾರ್ಡು ಅವರು ಮನೆ ಕಡೆಯಿಂದ ಬರ್ಕೊಡ್ಬೇಕಾಗ್ತದೆ ಒಂದು ಲೆಟ್ರು. ಏನಂತಂದರೆ, ನಾಳೆ ಆರೋಗ್ಯದ ಇದರಲ್ಲಿ ಏನೇ ಹೆಚ್ಚು ಕಮ್ಮಿ ಆದ್ರೆ ಅವರೇ ಜವಾಬ್ದಾರಿ. ಆ ಸ್ಪರ್ಧೆಯಲ್ಲಿ ಮೊದಲು ಗೆದ್ದವ್ರಿಗೆ ಎಂಬತ್ತು ಗ್ರಾಮ್ ಖಡ್ಗ ಕೊಡ್ತೀರಿ, ಎರಡನೇವ್ರಿಗೆ ಅರವತ್ತು ಗ್ರಾಮ್ ಖಡ್ಗ ಕೊಡ್ತೀರಿ, ಬೆಳ್ಳಿ ಖಡ್ಗ, ಮೂರನೇವ್ರಿಗೆ ನಲವತ್ತು ಗ್ರಾಮ್ ಖಡ್ಗ ಕೊಡ್ತೀರಿ.
ಬೆಳ್ಳಿ ಖಡ್ಗ.
ಈ ಥರ ಒಂದು ಏನೋ ನಮ್ಮ ಕಾರ್ಮಿಕರಿಂದ ಒಂದು ವಿಶೇಷ ಪ್ರದರ್ಶನ ಮಾಡೋದಕ್ಕೆ, ಒಂದು ಉತ್ಸಾಹವನ್ನು ತುಂಬೋದಕ್ಕೆ, ನಮ್ಮ ಕಾರ್ಮಿಕರು ಒಂದು ಉತ್ಸಾಹ, ಒಂದು ಉಲ್ಲಾಸದಿಂದ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಅದನ್ನು ಅತಿ ಹೆಚ್ಚಿನ ಜನಸಂಖ್ಯೆ ಬಂದು ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ.